ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ನಿಗಮ ಮಂಡಳಿಯ ನೌಕರರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ತಮಗೆಲ್ಲರಿಗೂ ಈ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಪ್ರತಿಯೊಬ್ಬರಿಗೂ ಒಂದು ಗುಡ್ ನ್ಯೂಸು, ಶುಭ ಸುದ್ದಿ ಅಂತಲೇ ಹೇಳ್ಬೋದು. ದೀಪಾವಳಿ ಹಬ್ಬದ ಶುಭ ಸಂದರ್ಭದಲ್ಲಿ ಸರ್ಕಾರ ಒಂದು ಬಂಪರ್ ಗಿಫ್ಟನ್ನು ಕೊಟ್ಟಿದೆ. ಒಂದು ಗಿಫ್ಟ್ ಅಲ್ಲ, ಬರೋಬ್ಬರಿ ಐದು ಗಿಫ್ಟನ್ನು ಕೊಟ್ಟಿದೆ, ಐದು ಗುಡ್ ನ್ಯೂಸನ್ನು ಕೊಟ್ಟಿದೆ. ನಿಮ್ಮೆಲ್ಲರ ಬಾಳಿಗೆ ಬೆಳಕಾಗುವಂತಹ, ನಿಮ್ಮೆಲ್ಲರಿಗೂ ಉತ್ತಮವಾಗಿ ರಿಟರ್ನ್ಸನ್ನು ಕೊಡುವಂತಹ, ಲಾಭವನ್ನು ಕೊಡುವಂತಹ ಗುಡ್ news. ಈ ಗುಡ್ ನ್ಯೂಸನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಹಬ್ಬದ ಶುಭ ಸಂದರ್ಭದಲ್ಲಿ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಕೇಂದ್ರ ಸರ್ಕಾರ ಒಂದು ಭರ್ಜರಿ ಗಿಫ್ಟನ್ನು ಕೊಟ್ಟಿದೆ. ಒಂದು ಗಿಫ್ಟ್ ಅಲ್ಲ, ಅದು ಐದು ಗಿಫ್ಟ್. ನಿಮ್ಮ ಪಿಂಚಣಿಗೆ ಸಂಬಂಧಪಟ್ಟಿದ್ದು, ನಿಮ್ಮ ಹೆಲ್ತಿಗೆ ಸಂಬಂಧಪಟ್ಟಿರೋದು, cashless treatment ಇಗೆ ಸಂಬಂಧಪಟ್ಟ ಹಾಗೆ ಒಂದು ಐದು ಗಿಫ್ಟನ್ನು ಕೊಟ್ಟಿದೆ. ಆ ಗಿಫ್ಟ್ಗಳು ಏನು, ಇದರಿಂದ ನಿಮಗಾಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ.
ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಕೇಂದ್ರ ಸರ್ಕಾರ ಅತಿ ದೊಡ್ಡ ಗಿಫ್ಟನ್ನು ನೀಡಿದೆ. ದೊಡ್ಡ ಘೋಷಣೆಗಳನ್ನು ಮಾಡಿದೆ. ಐದು ಗುಡ್ news ಹಾಗೂ ಐದು ಗಿಫ್ಟ್ಗಳನ್ನು ನೀಡಿದೆ. ಅದೆಲ್ಲ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಎಂಟನೇ ವೇತನ ಆಯೋಗದ ಯಾವಾಗ ಜಾರಿಯಾಗತ್ತೆ ಅಂತ ಹೇಳಿ ಎಲ್ಲ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಮೋದಿ ಸರ್ಕಾರದ ಗುಡ್ ನ್ಯೂಸ್ಗಾಗಿ ಕಾಯ್ತಾ ಇದ್ದಾರೆ. ಅವರೆಲ್ಲರಿಗೂ ಮೋದಿ ಸರ್ಕಾರ ಗುಡ್ ನ್ಯೂಸನ್ನು ನೀಡಿದೆ. ಎಂಟನೇ ವೇತನ ಆಯೋಗ ರಚನೆ ಆಗಿದೆ. ಇನ್ನೇನು ಎಂಟನೇ ವೇತನ ಆಯೋಗದ ವರದಿ ಬಂದು ಸಂಬಳ ಹಾಗೂ ಪಿಂಚಣಿ ಹೆಚ್ಚಳ ಆಗೋದು ಬಾಕಿದೆ. ಅದರ ಜೊತೆಯಲ್ಲಿ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಅನುಕೂಲವಾಗುವಂತೆ ಕೇಂದ್ರ ಸರ್ಕಾರ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಿದೆ, DAHIKE ಮಾಡಿದೆ ಹಾಗೂ ಒಂದು ತಿಂಗಳ ಬೋನಸ್ಸನ್ನು ಘೋಷಣೆ ಮಾಡಿದೆ. ಪಿಂಚಣಿಗೆ ಸೇರಿದಂತೆ ಅತಿ ದೊಡ್ಡ ಐದು ಘೋಷಣೆಗಳನ್ನು ಮಾಡಿದೆ. ಯಾವ್ಯಾವ ಘೋಷಣೆಗಳು, ಅದರಿಂದ ಏನೇನು ಉಪಯೋಗ ಆಗತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ದೀಪಾವಳಿ ಹೊತ್ತಿನಲ್ಲೇ ಲಕ್ಷಾಂತರ ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಶುಭ ಸುದ್ದಿ ನೀಡಿರುವಂತಹ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಹಲವಾರು ಹಣಕಾಸು ನೀತಿಗಳನ್ನು ಘೋಷಣೆ ಮಾಡಿದೆ. ಈ ವರದಿ ಕೇಂದ್ರ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೂ ಸಂಬಂಧಪಟ್ಟಂತಹ news ಕೊನೆಯಲ್ಲಿ ಇರುತ್ತೆ. ತಾವು ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ತುಟ್ಟಿ ಭತ್ಯೆ ಡಿ ಎಯನ್ನು ಹೆಚ್ಚಳ ಮಾಡಿ ಬೋನಸ್ಸನ್ನು ಕೊಟ್ಟಿದೆ. C G A S H S ದರವನ್ನು ಪರಿಷ್ಕರಣೆ ಮಾಡಿದೆ. ಏಕೀಕೃತ ಪಿಂಚಣಿ ಯೋಜನೆ, digital life certificate ನಂತಹ ಐದು ಪ್ರಮುಖ ನಿರ್ಧಾರಗಳನ್ನು ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ಈ ಐದು ನಿರ್ಧಾರಗಳ ಪರಿಷ್ಕೃತ ಆರ್ಥಿಕ ನೀತಿಯಲ್ಲಿ ಹೆಚ್ಚುತ್ತಿರುವ ಹಣದುಬ್ಬರವನ್ನು ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಜೀವನ ನಡೆಸಲು ಸುಗಮವಾಗುವಂತೆ ಐದು ಘೋಷಣೆಗಳನ್ನು ಮಾಡಿದೆ. ಮೊದಲನೇದಾಗಿ ತುಟ್ಟಿ ಭತ್ಯೆ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪೂರ್ವಾನ್ವಯವಾಗುವಂತೆ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಶೇಕಡ ಮೂರರಷ್ಟು ಪಿಂಚಣಿ ಡಿ ಎಯನ್ನು ಹೆಚ್ಚಳ ಮಾಡಿದೆ. ಇದರಿಂದಾಗಿ ನೌಕರರ ಒಟ್ಟು ತುಟ್ಟಿ ಭತ್ಯೆ ಐವತ್ತೈದು ಪರ್ಸೆಂಟಿಂದ ಐವತ್ತ ಎಂಟು ಪರ್ಸೆಂಟಿಗೆ ಏರಿಕೆ ಆಗುತ್ತೆ. ಇದರಿಂದಾಗಿ ನಲವತ್ತೊಂಬತ್ತು ಲಕ್ಷ ಸರ್ಕಾರಿ ನೌಕರರು ಹಾಗೂ ಅರವತ್ತೆಂಟು ಲಕ್ಷ ಪಿಂಚಣಿದಾರರಿಗೆ ನೇರ ಲಾಭ ಆಗುತ್ತೆ. ಅದರ ಜೊತೆಯಲ್ಲಿ ಎರಡನೇದಾಗಿ ಸಿ ಜಿ ಹೆಚ್ ಎಸ್ ದರ ಪರಿಷ್ಕರಣೆ ಮಾಡಿದೆ ಕೇಂದ್ರ ಸರ್ಕಾರ. ಬರೋಬ್ಬರಿ ಹದಿನೈದು ವರ್ಷಗಳ ಬಳಿಕ ಕೇಂದ್ರ ಸರ್ಕಾರಿ ನೌಕರರ ಆರೋಗ್ಯ ಯೋಜನೆ ಸಿ ಜಿ ಎಚ್ ಎಸ್ ಯೋಜನೆ ಅಡಿಯಲ್ಲಿ ಚಿಕಿತ್ಸೆ ಹಾಗೂ ವೈದ್ಯಕೀಯ ಪ್ಯಾಕೇಜ್ಗಳ ದರವನ್ನು ಪ್ರಮುಖವಾಗಿ ಬದಲಾವಣೆ ಮಾಡಿ ಘೋಷಣೆ ಮಾಡಿದೆ. ಇದರಲ್ಲಿ ಹೆಚ್ಚುವರಿಯಾಗಿ C G H S digital card, online appointment ಮತ್ತು ನಗದು ರಹಿತ ಆರೋಗ್ಯ ಚಿಕಿತ್ಸಾ ಸೇರಿಸಲಾಗಿದೆ. cashless treatment ನ್ನು ಸೇರಿಸಲಾಗಿದೆ. ಇದರಿಂದಾಗಿ ನಾಲ್ಕು ಪಾಯಿಂಟ್ ಆರು ಮಿಲಿಯನ್ ಸರ್ಕಾರಿ ನೌಕರರಿಗೆ ನೇರವಾಗಿ ಲಾಭ ಆಗತ್ತೆ. ಅದರ ಜೊತೆಯಲ್ಲಿ ಬೋನಸ್, ದೀಪಾವಳಿ ಹಬ್ಬಕ್ಕೂ ಮುಂಚಿತವಾಗಿ ಸರ್ಕಾರಿ ನೌಕರರಿಗೆ ಬೋನಸ್ ಘೋಷಣೆ ಮಾಡಿರುವಂತಹ ಕೇಂದ್ರ ಹಣಕಾಸು ಸಚಿವಾಲಯ, ಫೈನಾನ್ಸ್ ಡಿಪಾರ್ಟ್ಮೆಂಟ್, ಕೇಂದ್ರ ಸರ್ಕಾರಿ ನೌಕರರು, ಸಿ ದರ್ಜೆ ನೌಕರರು ಹಾಗೂ ನಾನ್ ಗೆಜೆಟೆಡ್ ಬಿ ದರ್ಜೆ ನೌಕರರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂವತ್ತು ದಿನಗಳ ಸಂಬಳಕ್ಕೆ ಸಮನಾದ ಆ್ಯಡ್ ಹಾಕ್ ಬೋನಸ್ಸನ್ನು ಘೋಷಣೆ ಮಾಡಿದೆ. ಆರು ಸಾವಿರದ ಎಂಟುನೂರ ಒಂಬೈನೂರ ಎಂಟು ರೂಪಾಯಿಗಳಿಗೆ ನಿಗದಿಪಡಿಸಿ ಆದೇಶವನ್ನು ಹೊರಡಿಸಿದೆ. ಸಿ ಮತ್ತು ಬಿ ನೌಕರರನ್ನು ಹೊರತುಪಡಿಸಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಅಂಚೆ ಇಲಾಖೆ ನೌಕರರಿಗೆ ಎರಡು ದಿನ ತಿಂಗಳುಗಳ ಬೋನಸ್ಸನ್ನು ಘೋಷಣೆ ಮಾಡಿದೆ.
ಉತ್ಪಾದಕ ಬೋನಸ್ಸನ್ನು ಘೋಷಣೆ ಮಾಡಿದೆ. ಇದು ಒಂದು ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ಏಕೀಕೃತ ಪಿಂಚಣಿ ಯೋಜನೆ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಿ ನಿಶ್ಚಿತ ಪಿಂಚಣಿ ಕೊಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು. ಈ ಹೋರಾಟಗಳಿಗೆ ಮಣಿದಂಥ ಕೇಂದ್ರ ಸರ್ಕಾರ ಏಕೀಕೃತ ಪಿಂಚಣಿ ಯೋಜನೆ ಅಡಿಯಲ್ಲಿ ವರ್ಧಿತ ಪಿಂಚಣಿ ಹಾಗೂ ಗ್ರ್ಯಾಚ್ಯುಟಿ ಸೌಲಭ್ಯವನ್ನು ಕೊಡೋದ್ರ ಜೊತೆಯಲ್ಲಿ ಎನ್ ಪಿ ಎಸ್ ಹಾಗೂ ಯು ಪಿ ಎಸ್ ನಡುವೆ ಚರ್ಚೆ ಸರ್ಕಾರದ ಮಹತ್ವದ ನಿರ್ಧಾರ ಕೈಗೊಂಡಿದೆ ಅಂತಲೇ ಹೇಳ್ಬೋದು. ಆದರೆ ಇದರಲ್ಲಿ ನನ್ನ ಸಹಮತ ಇಲ್ಲ. ಎನ್ ಪಿ ಎಸ್ ನೌಕರರಿಗೆ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ಅವರಿಗೆ ಯಾವುದೇ ಯು ಪಿ ಎಸ್ಸಿನ ಅವಶ್ಯಕತೆ ಇಲ್ಲ, ಅವರಿಗೆ ಒ ಪಿ ಎಸ್ಸೇ ಬೇಕು. ಹಿಂದಿನ ನೌಕರರಿಗೆ ಯಾವ ರೀತಿ ಪಿಂಚಣಿಗಳನ್ನು ಕೊಡ್ತಾಯಿದ್ರು ಅದೇ ರೀತಿ ಒ ಪಿ ಎಸ್ಸನ್ನು ನೀಡಬೇಕು, ಯು ಪಿ ಎಸ್ ಬೇಡ. ಈ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಂಡು ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ಐದನೇ ಗುಡ್ news ಏನು ಅಂತ ಹೇಳಿದರೆ, ಪ್ರತಿ ವರ್ಷ ಪಿಂಚಣಿದಾರರು ತಮ್ಮ digital life certificate ಅಂದರೆ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಪಿಂಚಣಿ ಪಡೆಯೋಕ್ಕಿಂತ ಮುಂಚಿತವಾಗಿ. ಇಷ್ಟು ದಿನಗಳ ಕಾಲ ಪಿಂಚಣಿದಾರರು ಬ್ಯಾಂಕಿಗೆ ತೆರಳಬೇಕಾಗಿತ್ತು ಲೈಫ್ ಸರ್ಟಿಫಿಕೇಟಿಗಾಗಿ. ಈಗ ತಮ್ಮ ಮೊಬೈಲ್ ಹಾಗೂ ಫೋನ್ನಲ್ಲಿ ಮುಖ ದೃಢೀಕರಣ ಫೇಸ್ ಐಡೆಂಟಿಫಿಕೇಷನ್ ಅಪ್ಲಿಕೇಶನನ್ನು ಬಳಸಿ ಮನೆಯಿಂದಲೇ ಲೈವ್ digital life certificate ಸಲ್ಲಿಸಲು ಅವಕಾಶವನ್ನು ಕೊಟ್ಟಿದೆ ಸರ್ಕಾರ. ಈ ಐದು ಪ್ರಮುಖ ಬದಲಾವಣೆಯಿಂದಾಗಿ ಒಟ್ಟಾರೆ ಲಕ್ಷಾಂತರ ಉದ್ಯೋಗಿಗಳಿಗೆ, ಪಿಂಚಣಿದಾರರಿಗೆ ನೇರವಾಗಿ ಲಾಭ ಆಗತ್ತೆ. ಮೊದಲಿಗೆ ಡಿ ಎ ಹೆಚ್ಚಳದಿಂದ ವೇತನ ಹಾಗೂ ಪಿಂಚಣಿ ಹೆಚ್ಚಳ ಆಗಿತ್ತು. ದೀಪಾವಳಿ ಹಬ್ಬದ ಸಮಯದಲ್ಲಿ ಬೋನಸ್ ಆರ್ಥಿಕ ಪರಿಹಾರ ನೀಡಿರೋದ್ರಿಂದ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಭಾರಿ ಲಾಭವನ್ನು ಕೊಡುತ್ತೆ. ಕೇಂದ್ರ ಸರ್ಕಾರಿ ನೌಕರರ ಆರೋಗ್ಯ ಯೋಜನೆ ಸಿ ಜಿ ಹೆಚ್ ಎಸ್ ಹೊಸ ಆರೋಗ್ಯ ಪರಿಷ್ಕರಣೆಯನ್ನು ಮಾಡಿದೆ. U P S digital life ಸರ್ಟಿಫಿಕೇಟ್ನ ಉಪಕ್ರಮದಿಂದಾಗಿ ಲಕ್ಷಾಂತರ ನಿವೃತ್ತ ನೌಕರರು, ಪಿಂಚಣಿದಾರರ ಜೀವನ ಸುಧಾರಣೆಯಲ್ಲಿ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌ.